ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಇಂದಿನ ಈ ವಿಡಿಯೋದ ಮೂಲಕ ಸನಾತನ ಸಂಸ್ಕಾರಗಳು, ಅದರಲ್ಲಿ ಬರುವಂತಹ ಷೋಡಶ ಸಂಸ್ಕಾರಗಳು, 16 ಸಂಸ್ಕಾರಗಳಲ್ಲಿ ನಾವು ಸ್ವಲ್ಪ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ಹಂಚಿಕೊಳ್ಳಿಕ್ಕಿದ್ದೇವೆ. ಮೊದಲನೆಯದು ಗರ್ಭಾಧಾನ ಹಾಗೂ ಎರಡನೇದು ಪುಂಸವನ. ಇದರ ಬಗ್ಗೆ ಆಲ್ರೆಡಿ ನಾವು ವಿಡಿಯೋವನ್ನು ರಿಲೀಸ್ ಮಾಡಿದ್ದೇವೆ. ಅದರ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಆಸಕ್ತರು ಅದನ್ನು ಮಾಹಿತಿಯನ್ನು ಕೇಳ್ಕೊಳ್ಬೋದು. ಇಂದಿನ ವಿಡಿಯೋದಲ್ಲಿ ಮೂರನೆಯ ಸಂಸ್ಕಾರದ ವಿಧಿ ಸೀಮಂತೋನ್ನಯನ. ಸೀಮಂತಃ ಉನ್ನೀಯತೆ ಯಸ್ಮಿನ್ ಕರ್ಮಣಿ ತತ್ ಸೀಮಂತೋನ್ನಯನಮಿತಿ ಕರ್ಮನಾಮಧೇಯಂ. ಗರ್ಭಿಣಿ ಸ್ತ್ರೀಯ ಕೇಶವನ್ನು ಸಂಸ್ಕರಿಸಿ ಬೈತಲೆ ತೆಗೆದು ಮೇಲೆತ್ತಿ ಬಾಚಿ ಶೃಂಗರಿಸುವಂತಹ ಕರ್ಮ ಸೀಮಂತೋನ್ನಯನ ಸಂಸ್ಕಾರವಾಗಿದೆ ಎಂದು ವೀರಮಿತ್ರೋದಯದಲ್ಲಿ ವ್ಯಾಖ್ಯಾನಿಸಲಾಗಿದೆ. ಈ ಸಂಸ್ಕಾರದ ಉದ್ದೇಶ ಸಾಂಕೇತಿಕವೂ ವ್ಯಾವಹಾರಿಕವೂ ಆಗಿದೆ. ಗರ್ಭಿಣಿ ಸ್ತ್ರೀಯ ಮನಸ್ಸಿನ ಸುಪ್ತ ಬಯಕೆಗಳನ್ನು ತಣಿಸಿ ಅವಳನ್ನು ಸದಾ ಪ್ರಸನ್ನಳಾಗಿರುವಂತೆ ನೋಡಿಕೊಳ್ಳುವುದು ಈ ಸಂಸ್ಕಾರದ ಹಿಂದಿರುವಂತಹ ಆಶಯ. ಸೀಮಂತೋನ್ನಯನ ಸಂಸ್ಕಾರ ಮಾಡುವ ಕಾಲದ ವಿಚಾರದಲ್ಲಿ ಅಭಿಪ್ರಾಯ ಭೇದ ಇದೆ. ಅಶ್ವಲಾಯನರು 4ನೇ ತಿಂಗಳಲ್ಲಿಯೂ, ಪಾರಸ್ಕರರು 6 ಅಥವಾ 8ನೇ ತಿಂಗಳಲ್ಲಿಯೂ ಗರ್ಭಿಣಿಗೆ ಈ ಸಂಸ್ಕಾರ ಮಾಡಬೇಕೆನ್ನುತ್ತಾರೆ. ಸುಶ್ರುತ ಸಂಹಿತೆಯ ಶರೀರ ಸ್ಥಾನದಲ್ಲಿ ಪಂಚಮೇ ಮನಃ ಪ್ರಬುದ್ಧತರಂ ಷಷ್ಠೆ ಬುದ್ಧಿ, ಅಂದರೆ ಗರ್ಭಸ್ಥ ಶಿಶುವಿನ ಮನಸ್ಸು 5ನೇ ತಿಂಗಳಿನಲ್ಲಿಯೂ ಬುದ್ಧಿಯು 6ನೇ ತಿಂಗಳಿನಲ್ಲಿಯೂ ಪ್ರಬುದ್ಧವಾಗುತ್ತದೆ ಎಂದು ಹೇಳಲಾಗಿದೆ. ಆದ್ದರಿಂದ 6ನೇ ತಿಂಗಳು ಸೀಮಂತೋನ್ನಯನಕ್ಕೆ ಉಚಿತ ಕಾಲವೆಂದು ಹೇಳಬಹುದೇನೋ. ಉಕ್ತ ತಿಂಗಳಲ್ಲಿ ಶುಕ್ಲ ಪಕ್ಷದ ಚಂದ್ರನು ಪುರುಷ ನಕ್ಷತ್ರದಿಂದ ಯುಕ್ತನಾದ ದಿನ ಈ ಸಂಸ್ಕಾರಕ್ಕೆ ಸುಯೋಗ್ಯವೆಂದು ದಿನವೆಂದು ಅಶ್ವಲಾಯನರ ಉಕ್ತಿ. ಒಟ್ಟಿನಲ್ಲಿ 4ನೇ ತಿಂಗಳಿನಿಂದ ಆರಂಭಿಸಿ 8ನೇ ತಿಂಗಳ ಪರ್ಯಂತ ಗರ್ಭಸ್ಥ ಶಿಶುವಿನ ಮನಸ್ಸು ಹಾಗೂ ಬುದ್ಧಿಗಳು ರೂಪುಗೊಳ್ಳುವವಾದ್ದರಿಂದ ಆ ಕಾಲದಲ್ಲಿ ಗರ್ಭಿಣಿ ಸ್ತ್ರೀ ಸುಪ್ರಸನ್ನಳಾಗಿರುವುದು ಅತಿ ಮುಖ್ಯ. ಇದು ವ್ಯತಿರಿಕ್ತವಾದರೆ ಅದರ ಪರಿಣಾಮ ಗರ್ಭಸ್ಥ ಶಿಶುವಿನ ಮೇಲಾಗುತ್ತದೆ. ಇದು ಸುಶ್ರುತನ ಅಲಬ್ಧ ದೌಹೃತ ಗರ್ಭೆ ಲಭೇತಾತ್ಮನಿ ವಾ ಭಯಂ, ಬಯಕೆ ನೆರವೇರದಿದ್ದರೆ ಗರ್ಭಕ್ಕಾಗಲಿ ಅಥವಾ ಗರ್ಭಿಣಿಗಾಗಲಿ ತೊಂದರೆ ಉಂಟಾಗುತ್ತದೆ ಎಂಬ ಮಾತಿನಿಂದ ಸ್ಪಷ್ಟ ಆಗುತ್ತೆ. ಗರ್ಭಿಣಿ ಸ್ತ್ರೀಯನ್ನು ಪ್ರಸನ್ನಳಾಗಿ ಇಡುವಂತಹ ಕಾರ್ಯ ಪತಿಯಿಂದಲೇ ಆಗಬೇಕಾಗಿದೆ. ಗರ್ಭಿಣಿಯು ಕೂಡ ಶರೀರಶಾಸ್ತ್ರಕ್ಕೆ ಅನುಗುಣವಾದ ಅನೇಕ ನಿಯಮ ಪಾಲಿಸುವವಳಾಗಬೇಕು. 6ನೇ ತಿಂಗಳಿಂದ ರತಿಸುಖ, ದೈಹಿಕ ಶ್ರಮ, ಹಗಲು ನಿದ್ರೆ, ಜಾಗರಣೆ ಅಥವಾ ಕಷ್ಟಕರವಾದ ಪ್ರಯಾಣ, ಭಯಂಕರ ದೃಶ್ಯ ನೋಡುವಂಥದ್ದು, ಭೇದಿಯಾಗುವಂತಹ ಔಷಧ ಸ್ವೀಕಾರ ಮಾಡುವುದು, ರಕ್ತ ತೆಗೆಸುವುದು ಇಂತಹವುಗಳನ್ನು ಮಾಡಕೂಡದು ಎಂದು ತಿಳಿಸಲಾಗಿದೆ. ಪತಿಯು ಕೂಡ ನಿಯಮಬದ್ಧನಾಗಿ ಮುಂಡನ, ರತಿಸುಖ, ಶ್ರಾದ್ದ ಕರ್ಮಾದಿಗಳನ್ನು ತ್ಯಜಿಸಬೇಕು. ಒಟ್ಟಿನಲ್ಲಿ ಸಂತುಷ್ಟಲಾದ ಗರ್ಭಿಣಿ ಉತ್ಕೃಷ್ಟ ಸಂತಾನ ನೀಡಬಲ್ಲಳು ಎಂದು ಈ ಮೂಲಕ ವಿಚಾರಗಳನ್ನು ತಿಳಿಸಲಾಗಿದೆ. ಈಗ ನಾಲ್ಕನೆಯ ಸಂಸ್ಕಾರ ಜಾತಕರ್ಮ. ಶಿಶು ಹುಟ್ಟುವ ಸ್ವಲ್ಪ ಕಾಲದ ಮೊದಲು ಮತ್ತು ಹುಟ್ಟಿದ ನಂತರ ತಾಯಿ ಮಗುವಿನ ಯೋಗಕ್ಷೇಮಕ್ಕಾಗಿ ಮಾಡುವಂತಹ ಸಂಸ್ಕಾರ. ಈ ಜಾತಕರ್ಮ ಪ್ರಸೂತಿಕಾ ಗೃಹದ ನಿರ್ಮಾಣ, ಗರ್ಭಿಣಿ ಸ್ತ್ರೀಯ ಮನೋಬಲವನ್ನು ವರ್ಧಿಸುವಿಕೆ ಮುಂತಾದವು ಈ ಜಾತಕರ್ಮದ ಪೂರ್ವಾಂಗಗಳು. ಸಕಾಲದಲ್ಲಿ ಯುಕ್ತ ಸಲಹೆ ಇತ್ತು ಧೈರ್ಯ ತುಂಬುವ ಅನುಭವಿ ಸ್ತ್ರೀಯೊಬ್ಬಳ ಸಹಯೋಗ ಗರ್ಭಿಣಿಗೆ ಈ ಕಾಲದಲ್ಲಿ ಅತ್ಯಗತ್ಯ. ಶಿಶು ಉದಯಿಸಿದ ನಂತರ ತಂದೆಯು ಉಕ್ತ ಮಂತ್ರದಿಂದ ಜಲಸೇಚನ, ನಾಲಛೇದನ, ಸ್ನಾನಾದಿಗಳನ್ನು ಶಿಶುವಿಗೆ ಮಾಡಿಸಿ ಹೋಮಾಗ್ನಿಯಲ್ಲಿ ಸಮಿಧಾದಾನ ಮಾಡಿ ಹುಟ್ಟಿದ ಮಗುವಿಗೆ ಯಥೋಚಿತವಾಗಿ ಸೇರಿಸಿದ ಜೇನು ಹಾಗೂ ತುಪ್ಪದ ಮಿಶ್ರಣದಲ್ಲಿ ಸುವರ್ಣ ಶಲಾಖೆಯನ್ನು ಅದ್ದಿ ಅದರಿಂದ ಶಿಶುವಿನ ನಾಲಿಗೆಯ ಮೇಲೆ ಓಂ ಎಂಬ ಬೀಜಾಕ್ಷರವನ್ನು ಬರೆಯಬೇಕು. ಅಲ್ಲದೆ ವೇದೋಸಿ ಎಂದು ಬಲ ಕಿವಿಯಲ್ಲಿ ಹೇಳುತ್ತಾ ಅದೇ ಮಿಶ್ರಣವನ್ನು ನೆಕ್ಕಿಸಬೇಕು ಎಂದು ಅಶ್ವಲಾಯನ ಗೃಹ್ಯ ಸೂತ್ರದಲ್ಲಿ ಉಕ್ತವಾಗಿದೆ. ಅಗ್ನಿರಾಯುಷ್ಮಾನ್ ಇತ್ಯಾದಿ ಮಂತ್ರದಿಂದ ಶಿಶುವನ್ನು ಹಾರೈಸಿ ಯತ್ತೆ ಸುಸೀಮೆ ಇತ್ಯಾದಿ ಮಂತ್ರದಿಂದ ಬಾಣಂತಿಯ ಶರೀರದ ಮೇಲೆ ಸುಗಂಧಿತ ಜಲಸೇಚನ ಮಾಡಿ ಶಿಶುವಿನ ಶಿರಸ್ಸನ್ನು ಆಘ್ರಾಣಿಸಿ ತಾಯಿ ಮತ್ತು ಮಗುವಿನ ಆರೋಗ್ಯಾದಿಗಳನ್ನು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಬಲಸ್ಥಾನದಿಂದ ಸ್ತನ್ಯಪಾನ ಮಾಡಿಸಲು ಪ್ರಾರಂಭಿಸಬೇಕು. ಇದು ವಿಧಿ. ಪ್ರಸೂತಿಕಾ ಗೃಹದ ನೈರ್ಮಲ್ಯ, ಸರಿಯಾದ ಗಾಳಿ ಬೆಳಕಿನ ವ್ಯವಸ್ಥೆ, ಅನುಭವಿ ಸ್ತ್ರೀಯಿಂದ ಶುಶ್ರೂಷೆ, ಔಷಧೋಪಚಾರ ಮುಂತಾದವುಗಳು ಇವರಿರುವರಿಗೂ ಲಭ್ಯವಾಗಬೇಕು. ಒಟ್ಟಿನಲ್ಲಿ ಮಗು ಮತ್ತು ತಾಯಿ ಇಬ್ಬರನ್ನು ಜಾಗರೂಕರಾಗಿ ರಕ್ಷಿಸುವ ಸಂಸ್ಕಾರವೇ ಜಾತಕರ್ಮ. ಸೊ my dear friends, ಇಂದಿನ ವಿಡಿಯೋದಲ್ಲಿ ಇಷ್ಟೇ. ಹಾಗೆ ವಿಡಿಯೋ ಮುಕ್ತಾಯಗೊಳಿಸೋ ಮೊದಲು ಈ ವಿಚಾರಗಳನ್ನು, ವಿಚಾರಧಾರೆಗಳನ್ನು ಯಾವ ಯಾವ ಮೂಲಗಳಿಂದ ತೆಗೆದುಕೊಂಡಿದ್ದೇವೋ ಆ ಮಾಹಿತಿಗಳನ್ನು ನಮಗೆ ನೀಡಿದಂತಹ ಲೇಖಕರಿರ್ಬೋದು, ಪ್ರಕಾಶಕರಿರ್ಬೋದು ಅಥವಾ ಯಾವುದೇ ಮೂಲಗಳಿರ್ಬೋದು, ನಮ್ಮ ಸನಾತನ ಧರ್ಮದ ಆ ಎಲ್ಲ ಶಕ್ತಿಗಳಿಗೂ ವ್ಯಕ್ತಿಗಳಿಗೂ ನಾನು ಧನ್ಯತಾಪೂರ್ವಕವಾಗಿ ಧನ್ಯವಾದವನ್ನು ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತೇನೆ. ಹಾಗೂ ಮುಂದಿನ ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shri Shakti, Jai Maa Kali, Jai Shri Krishna. Shri ಕೃಷ್ಣಾರ್ಪಣಮಸ್ತು. Thank you.